ನಮಸ್ಕಾರ ಎಲ್ಲರಿಗೂ, ಯುನಿಕ್ ಟೆಕ್ನಿಕಲ್ ಸರ್ವಿಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾವು AC and ರೆಫ್ರಿಜರೇಷನಲ್ಲಿ ಬಳಸಲಾಗುವ ಮುಖ್ಯವಾದ ರೆಫ್ರಿಜರೆಂಟ್ಸ್ ಬಗ್ಗೆ ತಿಳಿಯೋಣ. ಹಿಂದಿನ ಕಾಲದಿಂದಲೂ ಸಹ ಇವತ್ತಿನ ಮಾಡರ್ನ್ ರೆಫ್ರಿಜರೇಷನ್ ಒಳಗೆ ಬೇರೆ ಬೇರೆ R22, 134, 404, 407 ಮತ್ತು 410 ಈ ಥರ ತುಂಬ ಟೈಪಿನ ರೆಫ್ರಿಜರೆಂಟ್ ಮಾರ್ಕೆಟ್ನಲ್ಲಿ ಇದೆ. ಸೊ ಮೇನ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು AC and refrigeration ಫೀಲ್ಡಲ್ಲಿ ವರ್ಕ್ ಮಾಡುವ ನಾವು Refrigerant ಅಂದರೆ ಏನು? ಹೇಗೆ ನೀವು ಇಲ್ಲಿ ಬರೆದಿರೋ ನೋಡಿರೋ Refrigerant ಅಂದರೆ ಏನು? Refrigerant ಅಂದರೆ ಒಂದು ಲಿಕ್ವಿಡ್, ಫ್ಲೂಯಿಡ್ ಅಂತ ಹೇಳ್ಬೋದು. ಲಿಕ್ವಿಡ್ ಅಂದರೆ ಇದು ಟೆಂಪ್ರೇಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಲಿಕ್ವಿಡಿಂದ ವೇಪರ್, ವೇಪರಿಂದ ಲಿಕ್ವಿಡ್ ಆಗುತ್ತೆ. ಇದು ಒಂದು ನಮ್ಮ AC refrigerate ಹೀಟನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ನೀವು ಕೂಲಿಂಗ್ ಆಗುತ್ತೆ ಅಂತ ಹೇಳ್ತಾರೆ. ಹೀಟ್ ಟ್ರಾನ್ಸ್ಫರ್ ಯಾಕಂದ್ರೆ ಹೇಳಿ ಇವಾಪರೇಟರ್ ನಮ್ಮ ಇಂಡೋರ್ ಆಗಿರ್ಬೋದು, ಅಲ್ಲಿ ಹೋಗಿ ಏನು ಮಾಡುತ್ತೆ, ಹೀಟನ್ನು ಅಬ್ಸರ್ವ್ ಮಾಡುತ್ತೆ. ನಂತರ ಕಂಡೆನ್ಸರಲ್ಲಿ ಹೋಗಿ ಹೀಟನ್ನು ರಿಲೀಸ್ ಮಾಡ್ತದೆ. ಇದು ಇದರ ಗುಣ, ರೆಫ್ರಿಜರೇಟರ್ ಗುಣ ಅಂದರೆ ಇದೆ, ಹೀಟನ್ನು ಅಬ್ಸರ್ವ್ ಮಾಡೋದು, ಹೀಟನ್ನು ರಿಲೀಸ್ ಮಾಡೋದು. ಸೊ ಅದರಲ್ಲಿ ಇಂಪಾರ್ಟೆಂಟ್ ಪ್ರಾಪರ್ಟಿ, ರೆಫ್ರಿಜರೆಂಟಿನ ಒಳ್ಳೆಯ ಗುಣ ಅಂತ ಹೇಳಿದರೆ ಇಂಪಾರ್ಟೆಂಟ್ ಯಾವುದಂತ ಹೇಳಿದರೆ ಇದು ಹೈ ಹೀಟನ್ನು ಅಬ್ಸರ್ವ್ ಮಾಡೋದು. ಈ Refrigerant ಏನಾಗುತ್ತೆ, ಹೀಟನ್ನು ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಮತ್ತು ಏನು ಹೇಳಿದರೆ ಸ್ಮೆಲ್ ಜಾಸ್ತಿ ಇರೋ, ನಾನ್ ಟಾಕ್ಸಿಕ್, ಒಳ್ಳೆಯ Refrigerant. ಫ್ಲೇಮೇಬಲ್ ಏನಂತ ಹೇಳಿದ್ರೆ ಗುಣ, ಬೆಂಕಿ ಹಿಡಿಬಾರ್ದು.
ಇದೆಲ್ಲ ಗುಣಗಳು.
ಅದಾದ ನಂತರ ನಾವಿಲ್ಲಿ ಸ್ಟೋರ್ ಮಾಡಿದರೆ ಇದರ ಪ್ರೆಷರಲ್ಲಿ ಏನೋ ಡಿಫ್ರೆನ್ಸ್ ಆಗಬಾರ್ದು, ಅಥವಾ ನಾವು ಯೂಸ್ ಮಾಡುವ ಎಕ್ವಿಪ್ಮೆಂಟಲ್ಲಿ ನಮ್ಗೆ ಅದರಲ್ಲಿ ಏನಂದೇಳಿ ಪ್ರೆಷರನ್ನು ಕಂಟ್ರೋಲ್ ಮಾಡಲಿಕ್ಕೆ ಇರಬೇಕು. ಮತ್ತು ಮೇಯ್ನ್ ಆಗಿರೋದಂತ ಹೇಳಿದರೆ ಎನ್ವೈರ್ಮೆಂಟ್. ನಾವು ಈ ಗ್ಯಾಸನ್ನು ರಿಲೀಸ್ ಮಾಡಿದ್ದು ಅಥವಾ ಎಲ್ಲಾದರೂ ಲೀಕ್ ಆದರೆ ನಮ್ಮ ಎನ್ವೈರ್ಮೆಂಟಿಗೆ ಏನೇನು ಪ್ರಾಬ್ಲಮ್ ಬರುತ್ತೆ. ಸೊ ಎನ್ವೈರ್ಮೆಂಟಲ್ಲಿ ಅಂತ ಹೇಳಿದರೆ ಓಝೋನ್ ಪದರ ಅಂತ ನೀವೆಲ್ಲ ನೋಡಿರ್ಬೋದು, ಅದು ಇದರಿಂದ ಹಾಳಾಗುತ್ತೆ. ಈ ರೆಫ್ರಿಜರೆಂಟಿಂದ, ಫ್ರಿಯೋನಿಂದ ಹೋಗಿ ಅದು ಹಾಳಾಗುತ್ತೆ. ಇನ್ನೊಂದು ಗ್ಲೋಬಲ್ ವಾರ್ಮಿಂಗ್. ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದರೆ ಟೆಂಪ್ರೇಚರ್, ಹೊರಗಡೆ ಸೆಕೆ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ, ಅದು ಸೆಕೆ ಜಾಸ್ತಿ ಆಗಲಿಕ್ಕೆ ಇದು ಒಂದು ಕಾರಣ. ಸೊ ಮೇಯ್ನಾಗಿ Refrigerant ಬೇರೆ ಬೇರೆ ಟೈಪ್ ಇದೆ. ನಾವು ಮೊದಲಿಗೆ R22 ಅನ್ನು ನೋಡೋಣ. R22, ಇದು R22ನೇ ಅಂತ ಗೊತ್ತಾಗೋದು ಹೇಗೆ? ಇದರ ಕಲರ್ ಕೊಡಿ, ನೀವು ನೋಡಿರ್ಬೋದು ಇಲ್ಲಿ ಯಾವ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಲೈಟ್ ಗ್ರೀನ್, ಫುಲ್ಲಿ ಡಾರ್ಕ್ ಗ್ರೀನ್ ಇಲ್ಲ. ಸಿಲಿಂಡರ್ ಕಲರ್ ನೋಡ್ಬೋದು, ಈ ಕಲರಲ್ಲಿ ಇರುತ್ತೆ. ಸೊ ಇದು ತುಂಬ ವರ್ಷದ ಹಿಂದ್ಗಡೆಯಿಂದ ಯೂಸ್ ಮಾಡ್ತಿರೋ ಬಂದಿರೋ AC and ರೆಫ್ರಿಜರೇಷನಲ್ಲಿ ಯೂಸ್ ಮಾಡ್ತಿದ್ದಾರೆ. ಸೊ ಇದು ಸ್ಪ್ಲಿಟ್ ACಯಲ್ಲಿ, ವಿಂಡೋ ACಯಲ್ಲಿ, ಓಲ್ಡ್ ಚಿಲ್ಲರಲ್ಲಿ, ಕೋಲ್ಡ್ ರೂಮಲ್ಲಿ ಯೂಸ್ ಆಗುತ್ತೆ. ಬಟ್ ಇದರಿಂದ ಒಂದು ಪ್ರಾಬ್ಲಮ್ ಏನಂತ ಹೇಳಿದರೆ ಓಝೋನ್ ಪದರಕ್ಕೆ ಅದು ಹಾಳು ಮಾಡುತ್ತೆ, ಓಝೋನ್ಗೆ ಜಾಸ್ತಿ ಹಾಳು ಮಾಡೋ Refrigerant. ಸೊ ಇದು ಆಲ್ರೆಡಿ ಬ್ಯಾನ್ ಆಗಿದೆ, ನಿಧಾನ ನಿಧಾನ ಫುಲ್ಲಿ ಫೇಸ್ ಔಟ್ ಆಗಿ ಹೋಗುತ್ತೆ. ಸೊ ಇದು R22. ಇದರ ಕೆಮಿಕಲ್ ಫಾರ್ಮಲ್ಲಿ ನೋಡಿರ್ಬೋದು ನೀವು, ಅಲ್ಲಿ R22 ಅಂತ ಇದೆ, CHClF2. So ಇದಾದ ನಂತರ ನೆಕ್ಸ್ಟ್ ನೀವು ನೋಡಬೇಕಾಗಿರೋದು ಏನಂತ ಹೇಳಿದರೆ 407. 407 ನೋಡ್ಬೋದು. ಇದರ ಕಲರ್ ನೋಡಿ, ಬ್ರೌನ್ ಅಂಡ್ ಆರೆಂಜ್ ಕಲರಲ್ಲಿದೆ. ಇದೇ ಇದರ ಕೋಡಿಂಗು, ನಿಮ್ಗೆ ಗೊತ್ತಾಗೋದು ಹೇಗೆ ಯಾವ ಸಿಲಿಂಡರ್ ಯಾವ ಕಲರ್ ಅಂತ. ಇದು ಆರೆಂಜ್ ಕಲರಲ್ಲಿರುತ್ತೆ. ಇದು ಏನಂತ ಹೇಳಿದರೆ R22 ಥರನೇ ಪ್ರೆಷರಲ್ಲಿ ಏನು R20 same R20 ಏನು ಕ್ಯಾರೆಕ್ಟರಿಸ್ಟಿಕ್ ಇದೆ ಸೇಮ್ ಇದರಲ್ಲೇ ಇದೆ, ಇದರಲ್ಲೂ ಸಹ ಇದೆ. ಇನ್ನು ಮತ್ತು ಸ್ಪ್ಲಿಟ್ ACಯಲ್ಲಿ ಯೂಸ್ ಮಾಡ್ತಾ ಇದನ್ನು ಪ್ಯಾಕೇಜ್ ACಯಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಟ್ಸಲ್ಲಿ ಯೂಸ್ ಮಾಡ್ತಾರೆ. ಬಟ್ ಇದರಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದರೆ ಇದು ಮಿಕ್ಸರ್ ಗ್ಯಾಸ್ ಅಂತ ಹೇಳಿದರೆ ಇದು 2-3 ಗ್ಯಾಸಿಂದ ಮಿಕ್ಸರ್ ಆಗಿ ಮಾಡಿರುವುದು. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಮಿಕ್ಸಿಂಗಲ್ಲಿ ಪ್ರಾಪರ್ಲಾಗಿ ಬರಲಿಲ್ಲ ಅಂತ ಹೇಳಿದರೆ ನಮಗೆ ಆಪ್ರೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇದೊಂದು ಈ ಗ್ಯಾಸಲ್ಲಿ ಇದೊಂದು ಡ್ರಾಬ್ಯಾಕ್ ಇದೆ. ಇದಾದ ನಂತರ ನೆಕ್ಸ್ಟ್ ಗ್ಯಾಸ್ ನೀವು ನೋಡ್ತಾ ಇರ್ಬೋದು, ಇದು 134. 134 ಅಂತ ಹೇಳಿದರೆ ನೀವು ನಾರ್ಮಲ್ ಆಗಿ ಇದರ ಕಲರ್ ನೋಡ್ಬೋದು, ಲೈಟ್ ಬ್ಲೂ ಸಿಲಿಂಡರ್ ಕಲರ್ಸ್ ಅದೇ ಇದೆ. ಇದು ನೀವು ಮೇನ್ಲಿ ನಿಮ್ಮ ಕಾರಲ್ಲಿ ನೋಡಿರ್ಬೋದು ಅಥವಾ ಡೊಮೆಸ್ಟಿಕ್ ಮನೆಯಲ್ಲಿರೋ ಫ್ರಿಜ್ಜಲ್ಲಿ ಈ ಥರ ಗ್ಯಾಸನ್ನು ಯೂಸ್ ಮಾಡ್ತಾರೆ ನೋಡಿರ್ಬೋದು. ಇದರಲ್ಲಿ ಓಝೋನ್ ಫ್ರೆಂಡ್ಲಿ, ಓಝೋನ್ ಪದರಕ್ಕೆ ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಕಂಪ್ಯಾರಿಟಿವ್ಲಿ R22 compare ಮಾಡಿದರೆ ಇದು ಓಝೋನ್ ಪದರಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಪ್ರೆಷರ್ ಏನು ಜಾಸ್ತಿ ಇರಲ್ಲ, ಮೀಡಿಯಂ pressure range ಇದೆ, ಬೇರೆ ಪ್ರೆಷರ್ ಒಂದು ಇದರಲ್ಲಿ ಜಾಸ್ತಿ ಏನು ಬರಲ್ಲ. ಸೊ ಇದ್ರ ಓಝೋನ್ ಪದರಕ್ಕೆ ಏನು ಪ್ರಾಬ್ಲಮ್ ಮಾಡಲ್ಲ. ಬಟ್ ಗ್ಲೋಬಲ್ ವಾರ್ಮಿಂಗ್ ಇದರಲ್ಲೂ ಇದೆ. ಇದು ಮೊದಲೇ ಗ್ಲೋಬಲ್ ಮತ್ತು ವೆದರ್ ಹೊರಗಡೆ ಟೆಂಪ್ರೇಚರ್ ಜಾಸ್ತಿ ಮಾಡಲಿಕ್ಕೆ ಇದರಲ್ಲಿ ಸಹ ಡಿಸ್ಅಡ್ವಾಂಟೇಜಸ್ ಇದೆ. ಇದು R22 replace ಮಾಡೋ ಯೂನಿಟಲ್ಲಿ ಕೆಲವರು ಯೂಸ್ ಮಾಡ್ತಾರೆ. ರಿಪ್ಲೇಸ್ ಅಂತ ಹೇಳಿದರೆ ಅದರಲ್ಲಿ ಆಯಿಲ್ ಚೇಂಜ್ ಮಾಡಿ ಬೇರೆ ಏನಾದರೂ ರೆಟ್ರೋಫಿಟ್ ಮಾಡಿ ಯೂಸ್ ಮಾಡಲಿಕ್ಕೆ ಆಗುತ್ತೆ. ಸೊ ನೀವು ನೆಕ್ಸ್ಟ್ ನೋಡ್ತಾ ಇರುವ ಗ್ಯಾಸ್ ಯಾವುದು ಅಂತ ಹೇಳಿದರೆ 404. 404 ನೋಡ್ಬೋದು, ಇದು ಫುಲ್ಲಿ ಆರೆಂಜೇ ಇದೆ. 407 ಸ್ವಲ್ಪ ಬ್ರೌನ್ನಲ್ಲಿ ಇದ್ದು ಆರೆಂಜ್ ಆಗಿ, ಇದು ಫುಲ್ಲಿ ಆರೆಂಜಲ್ಲೇ ಇದೆ. 404 ಮೇಯ್ನಾಗಿ ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ ಕೋಲ್ಡ್ ಸ್ಟೋರೇಜ್. ಕೋಲ್ಡ್ ಸ್ಟೋರೇಜ್ ಅಂದರೆ ವಾಕಿನ್ ಕೋಲ್ಡ್ ರೂಮ್ ನೀವು ನೋಡಿ, ಅದರಲ್ಲಿ ಜಾಸ್ತಿ ಫ್ರೀಸರ್ಸ್ ಆಗಿರ್ಬೋದು, ಚಿಲ್ಲರ್ ಆಗಿರ್ಬೋದು, ಇಲ್ಲ ಅಂದರೆ ಡಿಸ್ಪ್ಲೇ ಕೌಂಟರ್ ಚಿಲ್ಲರ್. ಅಂದರೆ ಮೇನ್ಲಿ ಇದು ರೆಫ್ರಿಜರೇಷನ್ನಲ್ಲಿಯೇ ಯೂಸ್ ಆಗುತ್ತೆ, ಏರ್ ಕಂಡೀಷನಲ್ಲಿ ಯೂಸ್ ಆಗಲ್ಲ 404. ಇದರಲ್ಲಿ ಹೈ ಪ್ರೆಷರ್ ಗ್ಯಾಸು, ಇದು ಪ್ರೆಷರ್ ಜಾಸ್ತಿ ಇದೆ. ಲೋ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕೆ ಇದು ಬೆಸ್ಟ್. ಲೋ ಟೆಂಪ್ರೇಚರ್ -18 -25 ಎಲ್ಲ ಮೇಂಟೈನ್ ಮಾಡಲಿಕ್ಕಿದ್ರೆ ಈ Refrigerant ಬೆಸ್ಟ್ ಆಗಿರುತ್ತೆ. ಬಟ್ ಇದರಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದರೆ ಇದು ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಇದೆ. ಇದು ನಿಧಾನವಾಗಿ ರಿಪ್ಲೇಸ್ ಆಗುವಂಥ ಗ್ಯಾಸು, ಅಂದರೆ ಇನ್ ಫ್ಯೂಚರಿಗೆ ಇದು ಚೇಂಜ್ ಆಗುತ್ತೆ ಈ ಗ್ಯಾಸು. ಸೊ ನೆಕ್ಸ್ಟ್ ನೀವು ನೋಡಬೇಕಾಗಿರೋದು 410. 410 ಕಲರ್ ನೋಡಿದ್ರು ಪಿಂಕ್ ಕಲರಲ್ಲಿ ಬರುತ್ತೆ 410. 410 ಇದರ ಆಪರೇಟಿಂಗ್ ಪ್ರೆಷರ್ ಆಗಿರ್ಬೋದು ಅಥವಾ ಸ್ಟ್ಯಾಂಡಿಂಗ್ ಪ್ರೆಷರ್ ಆಗಿರೋದು ಯಾವತ್ತೂ ಜಾಸ್ತಿನೇ ಆಗಿದೆ. ಹೈ ಪ್ರೆಷರ್ ಅಲ್ಲಿರುವ Refrigerant ಇದಾಗಿದೆ. ಇದರಲ್ಲಿ ಓಝೋನಿಗೆ ಏನು ಪ್ರಾಬ್ಲಮ್ ಬರಲ್ಲ. ಹೈ ಎಫಿಷಿಯನ್ಸಿ ಇದು, ಇದರಲ್ಲಿ ಜಾಸ್ತಿ ಪರ್ಫಾರ್ಮೆನ್ಸ್ ಇದು ಜಾಸ್ತಿ ಮಾಡುತ್ತೆ ಕಂಪ್ಯಾರಿಟಿವ್ಲಿ ಅದರ್ ಬೇರೆ ರೆಫ್ರಿಜರೆಂಟಿಗೆ ಕಂಪೇರ್ ಮಾಡಿದೆ. ಅದಾದ ನಂತರ ಇದಕ್ಕೆ ನಾವು ಮೆನಿಫೋಲ್ಡ್ ಗೇಜ್ ಯೂಸ್ ಮಾಡುವಾಗ ಅಥವಾ charging ಲೈನ್ ಯೂಸ್ ಮಾಡೋದಕ್ಕೆ ಸ್ಪೆಷಲ್ ಆಗಿರುವುದೇ charging ಲೈನ್ ಅಥವಾ ಮೆನಿಫೋಲ್ಡ್ ಗೇಜ್ ಬರ್ತದೆ. ಯಾಕಂತ ಹೇಳಿದರೆ ಇದರ ಪ್ರೆಷರಿಗೋಸ್ಕರ ಮತ್ತು ಇದನ್ನು ಸಪ್ರೇಟಾಗಿ ಗೊತ್ತಾಗಬೇಕಂತ, ಸೊ ಅದಕ್ಕೋಸ್ಕರ ಬೇರೆ ಬೇರೆ charging ಲೈನ್ ಇರುತ್ತೆ. ಇದಕ್ಕೋಸ್ಕರ ಇದು ಸ್ವಲ್ಪ ಹೈ ಪ್ರೆಷರ್ ಆಗಿರೋದ್ರಿಂದ ಆಪ್ರೇಟ್ ಮಾಡುವಾಗ ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಆಪರೇಟ್ ಮಾಡಬೇಕಾಗತ್ತೆ. ಮತ್ತು ನೀವು ಯಾವುದೇ Refrigerant ಆಗಿರೋ ಯೂಸ್ ಮಾಡುವಾಗ ಸೇಫ್ಟಿಯಾಗಿ ಯೂಸ್ ಮಾಡಬೇಕು. ಸೇಫ್ಟಿ ಅಂದರೆ ಏನು? ನಾರ್ಮಲಾಗಿ ನೀವು ಸೇಫ್ಟಿದೊಂದು ವಿಡಿಯೋ ಮಾಡಿದ್ದೇವೆ, ಅದರಲ್ಲಿ ನೀವು ಗ್ಲೌಸ್ ಯೂಸ್ ಮಾಡಬೇಕು, ಅಥವಾ ನಿಮ್ಮ ಕಣ್ಣಿಗೆ ಸೇಫ್ಟಿಗೆ ಕನ್ನಡಕ ಯೂಸ್ ಮಾಡಬೇಕು, ಮತ್ತು ಮಾಸ್ಕ್ ಕೆಲವು ಟೈಮಲ್ಲಿ ನಿಮಗೆ ಮಾಸ್ಕ್ ಸಹ ಯೂಸ್ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಹೇಳಿದರೆ ಸಿಲಿಂಡರ್ ಇಡಲಿಕ್ಕೆ ಒಂದು ಪೊಸಿಷನ್ ಅಂತ ಇದೆ. ಸೊ ನೀವು ಪೊಸಿಷನ್ ನೋಡಿ, ವಾಲ್ ಹೀಗೆ ಮೇಲಿರುವ ಹಾಗೆ ಎಲ್ಲ ವಾಲ್ ಮೇಲೆ ಇರಬೇಕು, ಉಲ್ಟಾ ಇಡಬಾರ್ದು, ಇದೇ ಪೊಸಿಷನಲ್ಲಿ ಇರಬೇಕು ಇದನ್ನು ಯೂಸ್ ಮಾಡುವಾಗ. ಮತ್ತು ನೀವು ಒಂದು ವೇಳೆ ಯಾವ ಕಡೆ ಔಟ್ಸೈಡ್ ಯೂಸ್ ಮಾಡಿರ್ಬೋದು, ಔಟ್ಸೈಡ್ ಅಂದರೆ ಸನ್ಲೈಟಲ್ಲಿ, ಸೊ ಅಲ್ಲಿಂದ ಸಿಲಿಂಡರ್ ಯೂಸ್ ಆದ ನಂತರ ಎಲ್ಲಿ ಸೂರ್ಯನ ಬೆಳಕಿರಲ್ಲ ಆ ಥರ ಒಳಗಡೆ ತಂದು ಇಡಬೇಕು. ಯಾಕಂದರೆ ಹೈ ಹೀಟ್ ಇದ್ದರೆ ಇದು ಎಕ್ಸ್ಪ್ಲೋಡ್ ಆಗುವ ಚಾನ್ಸಸ್ ಇರುತ್ತೆ. ಅದಾದ ನಂತರ ಎಲ್ಲಿ ಚಾರ್ಜ್ ಮಾಡುವಾಗ ಲೀಕೇಜನ್ನು ಪ್ರಾಪರ್ಲಿ ಚೆಕ್ ಮಾಡಬೇಕು, ಎಲ್ಲೂ ಲೀಕ್ ಆಗಬಾರ್ದು ಅಂತ Refrigerant. ಮತ್ತು ನಾವು ಟೆಕ್ನಿಷಿಯನ್, ನಾವು ಮೇಯ್ನಾಗಿ ಈ ವರ್ಕಲ್ಲಿ ಫೀಲ್ಡ್ ಮಾಡೋ ನಮ್ಮ ಜವಾಬ್ದಾರಿ ಇದು ಎನ್ವೈರ್ಮೆಂಟಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ. ಎನ್ವೈರ್ಮೆಂಟ್ ಅಂತ ಹೇಳಿದರೆ ಗ್ಲೋಬಲ್ ವಾರ್ಮಿಂಗ್ ಟೆಂಪರೇಚರ್ ಜಾಸ್ತಿ, ಪ್ರತಿ ವರ್ಷದಿಂದ ಪ್ರತಿ ವರ್ಷ ಬಿಸಿಲು ಜಾಸ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಬಿಸಿಲು ಜಾಸ್ತಿ ಆಗೋದ್ರಿಂದ ಕೆಲಸ ನಮಗೆ ಸಿಗ್ತಾ ಇದೆ, ಬಟ್ ನಾವು ಒಂದು ತಪ್ಪು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಇದು ರೆಫ್ರಿಜರೆಂಟನ್ನು ನಾವು ಅನ್ನೆಸೆಸರಿ ಹೊರಗಡೆ ಲೀಕ್ ಮಾಡೋದು ಆ ಥರ ಮಾಡಬಾರ್ದು. ಸೊ ನಿಧಾನ ನಿಧಾನ ಮುಂದಿನ ಹೊಸ ಜನ್ರೇಷನಲ್ಲ ಇವಾಗ 410 ಗ್ಯಾಸ್ ಆಗಿರ್ಬೋದು, R32 ಆಗಿರ್ಬೋದು, R290 ಆಗಿರೋ ಹೊಸ ಹೊಸ Refrigerant ಮಾರ್ಕೆಟಿಗೆ ಬರ್ತಾ ಇದೆ. ನಾವು ಟೆಕ್ನಿಷಿಯನ್ ಆಗಿ ನಮ್ಮ ಒಂದು ಜವಾಬ್ದಾರಿ ಏನಂತ ಹೇಳಿದರೆ ರೆಫ್ರಿಜರೆಂಟನ್ನು ಅನ್ನೆಸೆಸರಿಯಲ್ಲಿ ಲೀಕ್ ಮಾಡೋದು ಅಥವಾ ಮಿಸ್ಯೂಸ್ ಮಾಡುವಂಥದ್ದು ಮಾಡಬಾರ್ದು. ಸೊ ಹೀಗಾಗಿ ಇವತ್ತು ನಾವು R22, 134, 4, 404, 407, 410 ಎಲ್ಲ ರೆಫ್ರಿಜರೇಷನ್ ಬಗ್ಗೆ ತಿಳ್ಕೊಂಡಿದ್ದೆ. ನಿಮಗೆ ವಿಡಿಯೋ ಉಪಯೋಗ ಆಗಿದ್ದರೆ ವಿಡಿಯೋಗೆ ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ. ಇನ್ಯಾವುದಾದ್ರು ಗ್ಯಾಸ್ ಬಗ್ಗೆ ಸ್ಪೆಷಲಿ ನಿಮ್ಗೆ ವಿಡಿಯೋ ಬೇಕಿದ್ದರೆ ಖಂಡಿತವಾಗಿ ಕಮೆಂಟ್ ಮಾಡಿ. Thank you for watching.